ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಮೇಷರಾಶಿಯವರ ಅಕ್ಟೋಬರ್ ಮಂತಿನ ಭವಿಷ್ಯದ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ಮೇಷರಾಶಿಯವರ ಬಗ್ಗೆ ರೀಡಿಂಗನ್ನು ನೋಡ್ತಾ ಹೋಗೋಣ. ಮೇಷರಾಶಿಯವರಿಗೆ ಉದ್ಯೋಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಸ್ವಲ್ಪ ಎಚ್ಚರಿಕೆಗಳನ್ನು ವಹಿಸಬೇಕಾಗತ್ತೆ ಅನ್ನೋದನ್ನು ಕಾರ್ಡ್ಸ್ಗಳ ಮೂಲಕ ಸ್ಪಿರಿಟ್ಸ್ಗಳು ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದರೆ, ನೀವೇನೋ ಕೆಲಸವನ್ನು ಮಾಡ್ತಾ ಇರ್ತೀರೋ ಆ ಕೆಲಸಗಳ ಸಂಪೂರ್ಣವಾದ ಮಾಹಿತಿಗಳು ನಿಮ್ಮಲ್ಲಿ ಇರಲ್ಲ. ಅಂದರೆ ನನಗೆ ಬೇರೆ ಎಲ್ಲವೂ ಗೊತ್ತಿಲ್ಲದೆ ಕೆಲಸ ಮಾಡ್ತಾ ಇದ್ದೀನಾ ಅನ್ನೋದೆಲ್ಲ ಅನ್ಕೋಬೇಡಿ. ಅಂದರೆ ನೀವು ಏನು ಕೆಲಸಗಳನ್ನು ಮಾಡ್ತಿರ್ತೀರೋ ಅದರ ಹಿಂದಿನ ಕೆಲವು ಸೀಕ್ರೆಟ್ಸ್ಗಳು ಇರತ್ತೆ, ಅದರ ಬಗ್ಗೆ ಗಮನವನ್ನು ಕೊಡಿ. ಯಾಕೆ ಅಂದರೆ ಏನೋ ಒಂದು ಸ್ಟ್ರಕ್ಚರ್ ಪ್ಲ್ಯಾನನ್ನು ಮಾಡಿ ನೀವು ಕೆರಿಯರಲ್ಲಿ ಏನು ಮುಂದುವರಿಕೆಗಳನ್ನು ಮಾಡ್ತಿರ್ತೀರೋ ಅದರಲ್ಲಿ ಸಕ್ಸಸ್ ಅನ್ನೋದು ಇಲ್ಲ ಅನ್ನೋದನ್ನು, ಅಥವಾ ತೀರಾ ಕಡಿಮೆ ಇಲ್ ಇಲ್ಲ ಅನ್ನೋದನ್ನೇ ರೆಪ್ರೆಸೆಂಟ್ ಮಾಡ್ತಾ ಇರೋದು. ಕಡಿಮೆ ಅನ್ನೋದಕ್ಕಿಂತ ಇಲ್ಲ ಅನ್ನೋದನ್ನೇ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದರೆ ತುಂಬ ಗಂಟುಗಳಾಗುವಂತಹ ಸಾಧ್ಯತೆಗಳಿರುತ್ತೆ, ತುಂಬ ಏರುಪೇರುಗಳು. ನೀವೇನೋ ಒಂದು ಅಂದ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀರಾ, ಆದರೆ ಕೆರಿಯರಿನ ವಿಚಾರದಲ್ಲಿ ತುಂಬ ಅನ್ಸಕ್ಸಸ್ಫುಲ್ಲನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ತುಂಬ ಕಾಷನ್ಸ್ ಆಗಿ ಇರಬೇಕು. ಯಾಕಂದರೆ ನೀವು ಏನು ಆಲೋಚನೆಗಳನ್ನು ಮಾಡಿ ಮುಂದುವರಿಕೆಗಳನ್ನು ಮಾಡ್ತಿರ್ತೀರೋ ಅಲ್ಲಿ ತುಂಬ ಏರುಪೇರುಗಳನ್ನು ಮಾಡುವಂತಹ ವ್ಯಕ್ತಿಗಳು ಇರ್ತಾರೆ. ಅದನ್ನು ನೋಡ್ಕೊಳ್ಳಿ ಅನ್ನುವಂತಹದ್ದನ್ನು ಕಾಷನ್ಸ್ ಆಗಿ ಕೊಡ್ತಾ ಇದ್ದಾರೆ. ಆರ್ಥಿಕವಾದಂತಹ ವಿಚಾರಗಳಲ್ಲಿ ನಿಮಗೆ ಸ್ವಲ್ಪ ನಷ್ಟಗಳು, ನೀವು ಅಂದುಕೊಂಡಂತಹ ಪ್ರಮಾಣದಲ್ಲಿ ಲಾಭಗಳು ಆಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ತುಂಬ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ಪ್ರೀತಿಯ ವಿಚಾರಗಳಿಗೆ ಬಂದಾಗ ಪ್ರೀತಿಯಲ್ಲಿ ನೀವು ಹಲವಾರು ಚೇಂಜಸ್ಗಳನ್ನು ನೀವು ಮಾಡ್ಕೋತೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ತುಂಬ ಚೇಂಜಸ್ಗಳನ್ನು, ಬದಲಾವಣೆಗಳನ್ನು ಮಾಡ್ಕೊಳ್ತೀರಾ ಅನ್ನುವಂಥದ್ದನ್ನು ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇರೋದು. ನಿಮ್ಮದೇ ಆದಂತಹ ದೃಷ್ಟಿಕೋನದಲ್ಲಿ ಆಲೋಚನೆಗಳನ್ನು ಮಾಡೋದ್ರ ಮೂಲಕ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಬದಲಾವಣೆಗಳನ್ನು ಮೇಷರಾಶಿಯವರು ಅಕ್ಟೋಬರ್ ಮಂತಿನಲ್ಲಿ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದು ಸಂತೋಷದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅಂದರೆ ನೀವು ಸಂತೋಷವಾಗಿ ಇರಬೇಕು ಅಂದರೆ ಹಲವಾರು ಚೇಂಜಸ್ಗಳು ನಿಮ್ಮ ಲೈಫಿನಲ್ಲಿ ಆಗಬೇಕು ಅನ್ನುವಂತಹ ರೀತಿಯ ಕೆಲವು ಸಂದರ್ಭಗಳು ಅಕ್ಟೋಬರ್ ಮಂತಿನಲ್ಲಿ ಬರುವಂತಹ ಸಾಧ್ಯತೆಗಳಿರುತ್ತೆ. ಕೆಲವೊಬ್ಬರು ನಿಮಗೆ ಅಡ್ವೈಸ್ಗಳು ಕೂಡ ಮಾಡ್ತಾರೆ. ಒಂದು ವೈಸ್ ಪರ್ಸನ್ನಿಂದ ನಿಮಗೆ ಅಡ್ವೈಸ್ಗಳು ಕೂಡ ಸಿಗತ್ತೆ. ಯಾಕಂದರೆ ಯಾಕೋ ಕೆಲವು ವಿಚಾರಗಳಲ್ಲಿ ತುಂಬ ಅಸಮಾಧಾನದಲ್ಲಿ ಇದ್ದಾಗ, ಅನ್ಹ್ಯಾಪಿನೆಸ್ಸಿನಲ್ಲಿ ಇದ್ದಾಗ ಕೆಲವೊಂದು ಚೇಂಜಸ್ಗಳನ್ನು ಮಾಡ್ಕೋ, ಇದು ಸರಿ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಕೆಲವು ಮಾಹಿತಿಗಳನ್ನು ಕೂಡ ನಿಮಗೆ ಕೊಡುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕೆ ಅಂದರೆ ಕೆಲವೊಂದು ವಿಚಾರಗಳಲ್ಲಿ ತುಂಬ ಆಲೋಚನೆಗಳನ್ನು ಮಾಡ್ತೀರಾ, ಅಸಮಾಧಾನಗಳನ್ನು ಮಾಡ್ಕೋತಾ ಇರ್ತೀರಾ, ಬೇಜಾರನ್ನು ಮಾಡ್ಕೋತಾ ಇರ್ತೀರಾ. ಅಂತಹ ಸಂದರ್ಭದಲ್ಲಿ ಸಂತೋಷವಾಗಿ ಇರುವುದಕ್ಕೆ ನೀನು ಏನು ಮಾಡಬೇಕು ಅನ್ನುವಂತಹ ಕೆಲವು ಮಾಹಿತಿಗಳನ್ನು ನಿಮ್ಮ ತಂದೆ ತಾಯಿಯ ಬಳಿಯಲ್ಲಿಯೋ, ಅಕ್ಕ ತಂಗಿಯ ಬಳಿಯಲ್ಲಿಯೋ, ಅಣ್ಣಂದಿರ ಬಳಿಯಲ್ಲಿಯೋ, ಕೊಲೀಗ್ಸ್ಗಳ ಬಳಿಯಲ್ಲಿಯೋ, ಒಟ್ಟಿನಲ್ಲಿ ಯಾರೋ ಒಬ್ಬ ವೈಸ್ ಪರ್ಸನ್ಗಳ ಬಳಿಯಲ್ಲಿ ನೀವು ಕೆಲವೊಂದು ರೀತಿಯ ಮಾಹಿತಿಗಳನ್ನು ಪಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ. ಇನ್ನೊಂದು ಹಣಕಾಸಿನ ವಿಚಾರಗಳಿಗೆ ಬಂದಾಗ ಹಣಕಾಸಿನ ವಿಚಾರಗಳಲ್ಲಿಯೂ ಕೂಡ ಮೇಷರಾಶಿಯವರಿಗೆ ಅಂತಹ ಲಾಭಗಳೇನು ಇಲ್ಲ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Because ಟ್ರಬಲ್ಸನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ತುಂಬ ಒಂದು ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗಿರುವಂತಹ ಸಂದರ್ಭಗಳು ಬರ್ತಾ ಇದೆ. ತುಂಬ ರೆಸ್ಪಾನ್ಸಿಬಿಲಿಟೀಸನ್ನು ಇಟ್ಟು ನೀವು ಕೆಲಸಗಳನ್ನು ಮಾಡ್ತೀರಾ. ತುಂಬ ಒಂದು ರೀತಿಯಲ್ಲಿ ಹೆವಿ ಬರ್ಡನ್ ಆದರೂ ಪರವಾಗಿಲ್ಲ, ನಾನು ಕೆಲಸಗಳನ್ನು ಮಾಡಬೇಕು ಅಂತ ಮಾಡ್ತೀರಾ. ಆದರೆ ಟಾರ್ಗೆಟನ್ನು ಮಾಡ್ತಾರೆ. ನಿಮಗೆ ಕೆಲವೊಂದು ರೀತಿಯ ತೊಂದರೆಗಳನ್ನು ಮಾಡುವಂತಹ ವ್ಯಕ್ತಿಗಳು ಇರ್ತಾರೆ, ಅದನ್ನು ನೋಡ್ಕೊಳ್ಳಿ. Because ಕೆರಿಯರ್ನಲ್ಲಿಯೂ ಅದೇ ಬಂದಿತ್ತು, ಹಣಕಾಸಿನ ವಿಚಾರಗಳಲ್ಲಿಯೂ ನಿಮಗೆ ಅದೇ ಬರ್ತಾ ಇದೆ. ಲಾಭಗಳನ್ನು ನೀವು ಮಾಡಿಕೊಳ್ಳುವಂತಹ ವಿಚಾರಗಳಲ್ಲಿ ಯಾರೋ ಕೆಲವೊಂದು ರೀತಿಯ ಅಡೆತಡೆಗಳನ್ನು ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ನಿಮಗೆ ಸೈನ್ ಆಫ್ the card ನಿಮಗೆ ಬಂದಿರುವಂತಹದ್ದು ಮೇಷರಾಶಿಯವರಿಗೆ ಅಂದರೆ ನೆವರ್ ಗಿವ್ ಅಪ್ ಅನ್ನುವಂತಹ ಕಾರ್ಡೇ ಬಂದಿರುವಂತಹದ್ದು. ಓವರ್ ಆಲ್ ಆಗಿ ಏನು ಹೇಳ್ತಾ ಇದ್ದಾರೆ ಅಂದರೆ ಯಾವುದೇ ವಿಚಾರದಲ್ಲೂ ಗಿವ್ ಅಪ್ಪನ್ನು ಮಾಡಬೇಡ, ಇದು ನನ್ನ ಕೈಲಿ ಆಗಲ್ಲ ಅನ್ನೋದನ್ನು ಮಾಡಬೇಡ. ಯಾಕೆ ಅಂದರೆ ಹಲವಾರು ವಿಚಾರಗಳಲ್ಲಿ ನಿಮಗೆ ತುಂಬ ಅಡೆತಡೆಗಳು, ತುಂಬ ಅಸಮಾಧಾನಗಳು, ನೋವುಗಳು ಅಥವಾ ಕೆಲವೊಂದು ರೀತಿಯ ನಷ್ಟಗಳು, ಹಣಕಾಸಿನ ನಷ್ಟಗಳು ಕೂಡ ಆದ್ರೂ ಕೂಡ ಯಾವುದೂ ಕೂಡ ಗಿವ್ ಅಪ್ ಮಾಡುವಂತಹ ಅವಶ್ಯಕತೆ ಏನೂ ಇಲ್ಲ. ಧೈರ್ಯವಾಗಿ ಮುಂದೆ ಹೋಗ್ತಾ ಇರುವ ಅನ್ನೋದನ್ನೇ ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ನೀವ್ಯಾವುದೋ ಒಂದು ಸ್ಟ್ರಕ್ಚರ್ ಪ್ಲ್ಯಾನನ್ನು ಮಾಡಿ ಮುಂದೆ ಹೋಗ್ತಾ ಇದ್ದರೆ ಆ ಹಿಂದಿರುವಂತಹ ವ್ಯಕ್ತಿ ಅಥವಾ ನಿಮ್ಮ ನೀವು ನಂಬಿದಂತಹ ವ್ಯಕ್ತಿ ಅದನ್ನು ಆ ಸ್ಟ್ರಕ್ಚರ್ ಪ್ಲ್ಯಾನ್ಗಳನ್ನು ಅನ್ಸಕ್ಸಸ್ಫುಲ್ ಆಗೋ ಥರ ಮಾಡುವಂತಹದ್ದಿರುತ್ತೆ. Because ಒಂದು ರೀತಿಯ ಹಿಡನ್ ಸೀಕ್ರೆಟ್ ಆ ವ್ಯಕ್ತಿಯಲ್ಲಿ ಇರೋದ್ರಿಂದ ಅಥವಾ ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಯಾರನ್ನು ನೀವು ನಂಬಿರ್ತೀರೋ ಆ ವ್ಯಕ್ತಿಗಳಲ್ಲಿ ಹಿಡನ್ ಸೀಕ್ರೆಟ್ಸ್ಗಳಿರೋದ್ರಿಂದ ಅವರು ನಿಮಗೆ ಸ್ವಲ್ಪ ತೊಂದರೆಗಳನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಮತ್ತು ಪ್ರೀತಿಯ ವಿಚಾರದಲ್ಲಿಯೂ ಕೂಡ ನೀವೇನಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನು ಮಾಡುವಾಗ ಬಹಳಷ್ಟು ಯೋಚನೆಗಳನ್ನು ಮಾಡಿ ಪ್ರಣಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತು ಮತ್ತು ನಿಮ್ಮದೇ ಆದಂತಹ ದೃಷ್ಟಿಕೋನದಲ್ಲಿ ನೀವು ಆಲೋಚನೆಗಳನ್ನು ಮಾಡಿ ಮುಂದುವರಿತಿರೋದ್ರಿಂದ ಹಲವಾರು ಚೇಂಜಸ್ಗಳನ್ನು ಪ್ರೀತಿಯ ವಿಚಾರದಲ್ಲಿಯೂ ಮಾಡ್ತೀರ. ಇನ್ನೊಂದು ನೆಮ್ಮದಿ ಮತ್ತು ಸಂತೋಷದ ವಿಚಾರಗಳಲ್ಲಿಯೂ ಕೂಡ ಹಲವಾರು ಟ್ರಾನ್ಸ್ಫಾರ್ಮೇಷನ್ಸ್ಗಳು ಆಗಬೇಕಾಗಿರತ್ತೆ. Because ನೋವುಗಳಲ್ಲಿ ಇರ್ತೀರ, ಆ ನೋವುಗಳನ್ನು ತಡ್ಕೊಳ್ಳೋಕ್ಕಾಗದೆ ಬೇರೊಬ್ಬರ ಹತ್ರ ಶೇರ್ ಮಾಡಿಕೊಂಡಾಗ ಅವರ ಕಡೆಯಿಂದ ನಿಮಗೆ ಅಡ್ವೈಸ್ಗಳು ಸಿಗುವಂತಹದ್ದು. ವೆಲ್ತಿನ ವಿಚಾರಕ್ಕೆ ಬಂದಾಗಲೂ ಕೂಡ ನೀವು ಅಂದುಕೊಂಡಂತಹ ರೀತಿಯ ಲಾಭಗಳು ಇಲ್ಲ. ಟಾರ್ಗೆಟನ್ನು ಮಾಡಿಯೇ ನಿಮ್ಮ ಲಾಭಗಳಿಗೆ ಕುಂದುಂಟ ಮಾಡುವಂತಹ ಜನರು ಕೂಡ ಇರ್ತಾರೆ. ಅದರ ಬಗ್ಗೆ ಗಮನವನ್ನು ಕೊಡಿ. ಅಂತಹ ದೊಡ್ಡ ಲಾಭಗಳಾಗಲಿ, ಅಂತಹ ರೀತಿಯ ಸಮಾಧಾನಗಳಾಗಲಿ, ಅಷ್ಟೊಂದು ರೀತಿಯ ಪಾಸಿಟಿವ್ ಅನ್ನುವಂತಹ ರೀತಿಯಲ್ಲಿ ನೀವು ಮುಂದುವರಿಕೆಗಳನ್ನು ಮಾಡಿದ್ರೂ ಕೂಡ ಸ್ವಲ್ಪ ಏರುಪೇರುಗಳಾಗುವಂತಹ ಸಾಧ್ಯತೆಗಳಿದೆ. ಅದಕ್ಕೇನು ಗಿವ್ ಅಪ್ ಮಾಡಿ ಸುಮ್ಮನೆ ಕೂತ್ಕೊಳ್ಳುವಂತಹ ಅಗತ್ಯ ಏನೂ ಇಲ್ಲ. ನಿಮಗೆ ಸೈನ್ ಆಫ್ the ಕಾರ್ಡಿನಲ್ಲಿ ನೆವರ್ ಗಿವ್ ಅಪ್, ಏನು ಬರುತ್ತೋ ಅದನ್ನು ಫೇಸ್ ಮಾಡಿ ಮುಂದಕ್ಕೆ ಹೋಗುವಂತಹ ಮನಸ್ಥಿತಿಯನ್ನು ಇಟ್ಕೊಂಡು ಮುಂದಕ್ಕೆ ಹೋಗ್ತಾ ಇರಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ನಾವು ಏನೋ ಒಂದು ಕಷ್ಟಗಳು ಬರುತ್ತೆ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಅಥವಾ ಯಾರೋ ನಮ್ಮನ್ನು ಮೋಸ ಮಾಡ್ತಾರೆ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಾವು ಸುಮ್ಮನೆ ತಟಸ್ಥವಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಕೆಲಸಗಳನ್ನು ನಾವು ಮಾಡ್ತಾ ಇರಬೇಕು. ಯಾವ ವ್ಯಕ್ತಿ ನಿಮಗೆ ನೋವುಗಳನ್ನು ಮಾಡ್ತಾರೋ ಅಥವಾ ಅಸಮಾಧಾನಗಳನ್ನು ಮಾಡ್ತಾರೋ ಅಥವಾ ನಂಬಿಕೆ ದ್ರೋಹಗಳನ್ನು ಮಾಡ್ತಾರೋ ಆ ವ್ಯಕ್ತಿಯ ನಿಜ ರೂಪಗಳನ್ನು ತಿಳ್ಕೋಬೇಕಂದ್ರೆ ನಿಮಗೆ ಒಂದು ಟೈಮ್ ಅನ್ನೋದು ಬರುತ್ತೆ. ಆ ಒಂದು ಟೈಮೇ ಅಕ್ಟೋಬರ್ ತಿಂಗಳು. ಓಕೆ, ಸೊ ಅಕ್ಟೋಬರ್ ತಿಂಗಳಲ್ಲಿ ಕೆಲವು ವ್ಯಕ್ತಿಗಳು ನಿಮಗೆ ಯಾರು ಮೋಸ ಮಾಡ್ತಾ ಇದ್ದಾರೆ, ಯಾರು ನಿಮಗೆ ತೊಂದರೆಗಳನ್ನು ಕೊಡ್ತಾರೆ, ನಾವು ಎಷ್ಟು ಆ ವ್ಯಕ್ತಿಯನ್ನು ನಂಬಬಹುದು, ನಾವೆಷ್ಟು ರೆಸ್ಪಾನ್ಸಿಬಿಲಿಟೀಸಿಂದ ಕೆಲಸ ಮಾಡಿದ್ರು ಯಾರು ನಮಗೆ ಅಡೆತಡೆಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ನಿಮಗೆ ಸಿಗ್ತಾ ಇರತ್ತೆ. ಅದಕ್ಕೋಸ್ಕರವಾಗಿಯೇ ಸೈನ್ ಆಫ್ the ಕಾರ್ಡಿನಲ್ಲಿ ನೆವರ್ ಗಿವ್ ಅಪ್ ಅಂತ ಕೊಡ್ತಾ ಇರೋದು. ಓಕೆ, ಸೊ ಯಾವುದೇ ವಿಚಾರಗಳಿಗೂ ಕೂಡ ಗಿವ್ ಅಪ್ ಅನ್ನು ಮಾಡುವಂತಹ ಅಗತ್ಯ ಇಲ್ಲ. ಯಾವುದೋ ಒಬ್ಬ ವ್ಯಕ್ತಿ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಅವರ ಮಾಹಿತಿಯನ್ನು ತಿಳ್ಕೋಬೇಕು ಅಂದರೆ ನೀವು ಮುಂದೆ ಹೋಗಲೇಬೇಕು. ಮುಂದೆ ಹೋಗೋದ್ರಿಂದ ಕೆಲವೊಂದು ರೀತಿಯ ಲಾಭಗಳ ಪ್ರಮಾಣ ಕಡಿಮೆ ಆಗ್ಬೋದೇ ಹೊರತು ಸತ್ಯಗಳಂತೂ ನಿಮಗೆ ತಿಳಿಯುವಂತಹ ಸಾಧ್ಯತೆಗಳು ಖಂಡಿತವಾಗಿಯೂ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಅಕ್ಟೋಬರ್ ತಿಂಗಳಲ್ಲಿ ಮೇಷರಾಶಿಯವರ ಜೀವನದಲ್ಲಿ ಆಗುವಂತಹ ಕೆಲವು ಮೂಮೆಂಟ್ಸ್ಗಳ ಮಾಹಿತಿ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.